ಸ್ಟೆಪ್ ಬೇಕ್ರಿ ಅಂತ ಅದು ನಮಗೆ ಅಜಿತೇಶ್ ಅನ್ನೋ ಒಬ್ಬರು ದೂರು ಕೊಡ್ತಾರೆ. ಅವರು 3 ದಿನ ಹಿಂದೆ ಅವ್ರೇನಲ್ಲಿ ಕೇಕ್ ಸೇವನೆ ಮಾಡಿರ್ತಾರೆ. ಆ ಕೇಕ್ನ ಮನೆಗೆ ತೊಗೊಂಡೋಗಿ ಏನು ಅವ್ರ ಮಕ್ಕಳಿಗೆ ಮತ್ತು ಅವ್ರ ಅಕ್ಕ ಅವರಿಗೆ ತಿಂದಾಗ ಅವರಿಗೆ ಹೊಟ್ಟೆ ನೋವು ಮತ್ತು ಸಮ್ ಅದರ್ ಇದಾಗತ್ತಂತ ಅವರು ಬಂದು ವಾಪಸ್ ಬೇಕ್ರಿಯಲ್ಲಿ ವಿಚಾರಿಸಿದಾಗ ಬೇಕ್ರಿಯವರು ಸರಿಯಾಗಿ ವರ್ತನೆ ಮಾಡಿರೋದಿಲ್ಲ. ಅದಕ್ಕೆ ಅವ್ರು ನಮ್ಗೆ ಲಿಖಿತವಾಗಿ ದೂರು ಕೊಡ್ತಾರೆ. ನಾವು ಇವತ್ತು ಮೀಡಿಯಾ ಸಮಕ್ಷಮದಲ್ಲಿ ಮತ್ತು Food Safety Standard Authority of ಇಂಡಿಯಾಯಿಂದ ಪ್ರದ್ಯೂಷ್ ಅಂತ ಆಫೀಸರು ಅವರು ಹೋಗಿ ನೋಡಿದಾಗ ನಮಗೆ ಅಸಮಾಧಾನ ಆಗುತ್ತೆ. ಏನು ಈಗ ಅವರಲ್ಲಿ ಕ್ಲೀನ್ಲಿನೆಸ್ ಇರೋದಿಲ್ಲ, ಸ್ವಚ್ಛತೆ ಇರೋದಿಲ್ಲ ಮೇನಾಗಿ, ಮತ್ತು ಓಪನ್ ಆಗಿ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡಿರ್ತಾರೆ. ಇದು ಏನು ಹೆಲ್ತ್ಗೆ ಹಾನಿಕಾರಕ. ಈಗ ಸ್ಯಾಂಪಲ್ನ ಪ್ರದ್ಯೂಷ್ ಅನ್ನೋರು ಏನು ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ ಅಥಾರಿಟಿ ಕಡೆಯಿಂದ ಬಂದಿದ್ದಾರೆ, ಆ ಸ್ಯಾಂಪಲ್ನ ತೊಗೊಂಡಿರ್ತಾರೆ, ಲ್ಯಾಬಿಗೆ ಕಳಿಸಿರ್ತಾರೆ. ಅವ್ರು ನಾವಿಬ್ಬರು ಜಂಟಿಯಾಗಿ ಅದನ್ನು ಕ್ಲೋಸ್ ಮಾಡಿರ್ತೀವಿ.
ನೆಕ್ಸ್ಟ್ ಅದಕ್ಕೆ ಸ್ಟೆಪ್ ಏನು, ಯಾವಾಗ ಓಪನ್ ಮಾಡೋದು, ಅದ್ರ ಬಗ್ಗೆ ಏನು?
ನಾವು ಏನು ಅಬ್ಸರ್ವೇಷನ್ಸ್ ಮಾಡಿದ್ದೀವಿ, ಆ ಅಬ್ಸರ್ವೇಷನ್ಸ್ನ ನಾವು ಏನು ಗ್ಲಾಸ್ ಕೇಸ್ ಹಾಕಬೇಕು ಅಂತ ಹೇಳಿದ್ದೀವಿ, ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಅವ್ರಿಗೆ ಪಾಲನೆ ಮಾಡಿದ್ಮೇಲೆ ಜಂಟಿಯಾಗಿ ಮತ್ತೆ ತಪಾಸಣೆ ಮಾಡ್ತೀವಿ. ನಾನು ಹಾಗೂ ಪ್ರದ್ಯೂಷ್ ಅವರು ಜಂಟಿಯಾಗಿ ತಪಾಸಣೆ ಮಾಡಿ ಏನು ಅವ್ರು ನಮಗೆ ಮುಚ್ಚಳಿಕೆ ಪತ್ರ, ಬಾಂಡ್ ಪೇಪರ್ ಅಥವಾ ಮುಚ್ಚಳಿಕೆ ಪತ್ರ ನೀಡಬೇಕಾಗಿರುತ್ತೆ, ಏನು ಈ ಥರ ಮುಂದುವರಿಸೋದಿಲ್ಲ ಫ್ಯೂಚರಲ್ಲಿ ಅಂತ. ಅದಾದಮೇಲೆ ಅವ್ರಿಗೆ ನಾವು ಕೊಡ್ತೀವಿ.
ಸರ್, ಇವಾಗ ನೀವು ಹೋಟ್ಲ್ಗಳು, ಅಂಗಡಿಗಳಿಗೆ ಸರ್ಪ್ರೈಸ್ ವಿಸಿಟ್ ಮಾಡಿಬಿಟ್ಟಿದ್ದೀರಾ, ಅದು ಪ್ಲಾಸ್ಟಿಕ್ ಬಗ್ಗೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ತಮಗೆ ಗೊತ್ತಿರೋ ಹಾಗೆ ಮಾನ್ಯ ಸರ್ಕಾರದಿಂದ ಆದೇಶ ಆಗಿದೆ, ಏನು ಇಡ್ಲಿ ಕವರ್ಸ್ ಅಂತ ಏನು ನಾವು ಕರಿತೀವಿ, ಆ ಬಳಕೆಗೆ ಕವರ್ಸ್ ಯೂಸ್ ಮಾಡ್ತಾರೆ. ಅದು ಕ್ಯಾನ್ಸರ್ ಕಾರಕ ಅಂತ ಆಲ್ರೆಡಿ ದೃಢಪಟ್ಟಿದೆ. ನಾವು ಸರ್ಪ್ರೈಸ್ ವಿಸಿಟ್ ಮಾಡ್ತಾಯಿದ್ದೀವಿ. ನಾವು ರಿಸಲ್ಟ್ಸ್ ಹೋದಾಗ ಅವ್ರ ಮೇಲೆ ನಾವೇನು ಬಲವಂತದ ಕ್ರಮ ತಗೊತಿಲ್ಲ, ಅವ್ರಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ, ಈ ಥರ ತಿಳಿ ಹೇಳ್ತಾ ಇದ್ದೀವಿ. ಕೆಲವೊಂದು ಕಡೆ ಆಲ್ರೆಡಿ ಆ ಕವರ್ಸ್ನ ಯೂಸ್ ಮಾಡ್ತಿಲ್ಲ, ಬಟ್ಟೆನೇ ಯೂಸ್ ಮಾಡ್ತಿದ್ದಾರೆ. ಮತ್ತು ಏನು ಅಡುಗೆಗೆ ಸಾರಿ ನಾವು ತಟ್ಟೆಗೆ ಬಾಳೆ ಎಲೆನೇ ಯೂಸ್ ಮಾಡ್ತಿದ್ದಾರೆ. ಅದು ಒಳ್ಳೆ ಬೆಳವಣಿಗೆ. ಯಾರು ಅದನ್ನು ಯೂಸ್ ಮಾಡ್ತಿಲ್ಲೋ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ವರ್ತಕರಿಗೆ ನಾವು ಹೇಳೋದೇನೆಂದರೆ, ಏನು ಕಾನೂನಿದೆ ಆ ನೆಲದ ಕಾನೂನು ನಾವು ಎಲ್ಲರೂ ಪಾಲಿಸೋಣ ಅಂತ. ಮತ್ತು ಪಬ್ಲಿಕ್ಕಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಇದು ನಾವು ನಿಮಗೋಸ್ಕರ, ಅಂದರೆ ನಾವು ಪಬ್ಲಿಕ್ ಇಂಟ್ರೆಸ್ಟಲ್ಲಿ ಒಳ್ಳೆ ಒಳ್ಳೆ ಹೆಲ್ತಿ ಎನ್ವಿರಾನ್ಮೆಂಟ್ ಇರಬೇಕು ಅಂತ ನಾವು ನಿಮಗೋಸ್ಕರ ಶ್ರಮ ಬೀಳ್ತಾಯಿದ್ದೀವಿ. ತಾವು ನಮ್ಮ ಕಡೆ ಕೈ ಜೋಡಿಸ್ಬೇಕು ಅಂತ ನಾವು ವಿನಂತಿಸ್ಕೊಳ್ತೀವಿ.
ಸರ್, ಇವಾಗ ಬೇಕ್ರಿಲಿ ಆದ ಇನ್ಸಿಡೆಂಟ್ ಮೇಲೆ ನೀವು ಎಲ್ಲ ಬೇಕ್ರಿಗೆ ಅವರಿಗೆ ಪಬ್ಲಿಕ್ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ನಾವು ಪಬ್ಲಿಕ್ ಹೇಳೋದೇನು ಅಂದರೆ, ಯಾವುದೇ ತಾವು ತಿನ್ನೋಕ್ಕಿಂತ ಮುಂಚೆ ಪರೀಕ್ಷೆ ಯಾವುದೇ ತಾವು ತಿನ್ನೋಕ್ಕಿಂತ ಮುಂಚೆ ನಾವು ಹೇಳೋದು, ಒನ್ ಟೈಮ್ ಅವರು ಯೂನಿಟ್ಸ್ನ, ಕುಕ್ಕಿಂಗ್ ಯೂನಿಟ್ಸ್ನ ವಿಸಿಟ್ ಮಾಡಿ. ಯಾಕಂದರೆ public has got the rights to visit their cooking units. ಯಾಕಂದರೆ ಇವಾಗ ನಾವು ದೊಡ್ಡ ದೊಡ್ಡ ಹೋಟೆಲ್ ಆಗಿರ್ಬೋದು, ಬೇರೆ ಕಡೆ ನೋಡಿರ್ಬೋದು, ಎಲ್ಲಿ ಕುಕ್ ಮಾಡ್ತಾರೋ ಅದು ಪಬ್ಲಿಕ್ಕಿಗೆ ವ್ಯೂ ಮಾಡೋ ಥರ ಇರುತ್ತೆ. ಸೊ ತಾವು ವ್ಯೂ ಮಾಡಿದಾಗ ತಮಗೆ ಒಂದು ಐಡಿಯಾ ಬರುತ್ತೆ. ನಾವು ಎಷ್ಟು ಪ್ರಯತ್ನ ಬಿದ್ದರೂ ಸೆಲ್ಫ್ ಆಗಿ ತಾವು ಅಥವಾ ನೀವು ಪ್ರಯತ್ನ ತಾವು ಪ್ರಶ್ನೆ ಮಾಡೋದು ಆದರೆ ಎಲ್ಲರೂ ಒಳ್ಳೆ ಹೈಜಿನಿಕ್ ಎನ್ವಿರಾನ್ಮೆಂಟ್ನ ಕೊಡ್ತಾರಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಇವಾಗ ಬಂಗಾರಪೇಟೆ ಕಮಿಷನರ್, ಸಿಟಿ ಕಮಿಷನರ್ ಏನು ಹೇಳಿದ್ರು ಅಂದರೆ, CMC ಅವರು ಬ್ಯಾನ್ ಮಾಡಿರೋನ ಪ್ಲಾಸ್ಟಿಕ್ನ ಬಂದು ಎಗೇನ್ ಯಾರಾದರೂ ಸೇಲ್ ಮಾಡೋದು, ಉಪಯೋಗ ಮಾಡೋದು ಕಂಡು ಬಂದರೆ ಅವ್ರನ್ನ ಅಂಗಡಿದು ಇದು ರದ್ದು ಮಾಡ್ತೀವಿ ನಾವು ಅಂತ ಹೇಳಿದ್ರು.
ಟ್ರೇಡ್ ಲೈಸೆನ್ಸು ಹೌದು, ನಾವು ಖಂಡಿತವಾಗೂ ನಾವು ಕೂಡ ಅದೇ ನಿಟ್ಟಿನಲ್ಲಿ ಟ್ರೇಡ್ ಲೈಸೆನ್ಸ್ನ ಇದು ಮಾಡ್ತೀವಿ.
ನೀವು ಹೆಂಗೆ?
ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಈ ಥರ ಪುನರಾವರ್ತನೆ ಆದರೆ Food Safety Standard Authority of ಇಂಡಿಯಾಯಿಂದ licence ಇದೆ, ಆ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡೋಕ್ಕೂ ನಾವು ಬರಿತೀವಿ.
ಸರ್, ಇನ್ನು ಮುಂದೆ ಇವಾಗ ಈ ಒಂದು ಬೇಕ್ರಿ ಅಂತ ಇಲ್ಲ, ಇದು ಇನ್ನು ಮುಂದೆ ಫ್ಯೂಚರಲ್ಲಿ ಇಂಥ ಬೇಕರಿಗಳಿಗೆ ನಮ್ಮ CMC ಕಡೆಯಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಹೋಗಿ ಸರ್ಪ್ರೈಸ್ ವಿಸಿಟ್ ಮಾಡೋಕ್ಕೆ ಏನಾದರೂ ನೀವು?
ಇಲ್ಲ, ಖಂಡಿತವಾಗ್ಲೂ ನಾವು ದಿನಾಂಕ ಯಾವುದೂ ನಿಗದಿಪಡಿಸೋದಿಲ್ಲ. ನಾನೇ ಬರ್ಬೋದು ಅಥವಾ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಬರ್ಬೋದು ಅಥವಾ ನಮ್ಮ ಟೀಮ್ ಬರ್ಬೋದು ಅಥವಾ ಪಬ್ಲಿಕ್ ನಮ್ಗೆ ಕಂಪ್ಲೇಂಟ್ ಕೊಡ್ಬೋದು. ನಾವು ಸರ್ಪ್ರೈಸ್ ವಿಸಿಟ್ ಮಾಡ್ತಾ ಇರ್ತೀವಿ. ನಾವು ಆಲ್ರೆಡಿ ಮನವರಿಕೆ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಇದು ಯೂಸ್ ಮಾಡಬಾರ್ದು, ಸಿಂಥೆಟಿಕ್ ಕಲರ್ಸ್ನ ಯೂಸ್ ಮಾಡಬಾರ್ದು ಅಂತ. ಇವಾಗ ನಾವು ಸ್ಟೆಪ್ ಬೇಕ್ರಿಯಲ್ಲಿ ನಾವು ನೋಡಿದಾಗ ಅದು ಕಂಡು ಬಂದಿತ್ತು ನಮಗೆ.
ಸರ್, ಆಮೇಲೆ ನೀವು ಮುನ್ಸಿಪಾಲಿಟಿ ಕಡೆಯಿಂದ ಬಂದು ವೆಂಕಟೇಶ್ವರ ಮಲ್ ದೇವಸ್ಥಾನ ಜಾತ್ರೆಗೆ ಫ್ರೀ ಏನೋ
ಹೌದು,
ಪ್ರೈಸ್ ತಗೊಲ್ಲ ಅಂತ ಹೇಳಿದ್ರ. ಒಬ್ಬೊಬ್ಬರು ಎರಡು ಎರಡು ಅಂಗಡಿ, ಮೂರು ಅಂಗಡಿಗಳು, ನಾಲ್ಕು ಅಂಗಡಿಗಳು ಮಾಡಿದ್ದಾರೆ. ಅದ್ರ ಬಗ್ಗೆ ನೀವು ನಿಮ್ಮ?
ಇಲ್ಲ, ಇದ್ರ ಬಗ್ಗೆ ನಮ್ಮ ಜನಪ್ರತಿನಿಧಿಗಳು, ನಮ್ಮ ಕೌನ್ಸಿಲರ್ಸ್ ಕೂಡ ದನಿ ಎತ್ತಿದ್ದಾರೆ. ನಾವು ಅವ್ರು ಆಲ್ರೆಡಿ ವೆರಿ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಹೊರಗಡೆಯಿಂದ ಯಾರು ಜಾತ್ರೆ ಪರ್ಪಸ್ಗಂತ ಏನು ಬರ್ತಾರೆ, ಯಾವುದೇ ಕಾರಣಕ್ಕೂ ಮುನ್ಸಿಪಾಲಿಟಿ ಅವರು ಅವರಿಂದ ಹಣ ತೆಗೆದುಕೊಳ್ಳೋದಿಲ್ಲ. ಮುನ್ಸಿಪಾಲಿಟಿ ಹೆಸರನ್ನ ದುರುಪಯೋಗ ಮಾಡೋಕ್ಕೆ ನಾವು ಬಿಡೋದಿಲ್ಲ. ಅವರು ಏನು ವರ್ತಕರು, ನಾವು ಯಾವುದೇ ರೀತಿಯ ಟೆಂಡರನ್ನು ಅಥವಾ ಗುತ್ತಿಗೆ ಆಗಲಿ ಹೊರ ಗುತ್ತಿಗೆ ಆಗಲಿ ಕೊಟ್ಟಿರೋದಿಲ್ಲ ಅವ್ರಿಗೆ. ಇದು ತುಂಬ ಸ್ಪಷ್ಟ. ನಾವು ಯಾವುದೇ ಗುತ್ತಿಗೆ ವೆಂಕಟರಮಣ ಸ್ವಾಮಿ ಜಾತ್ರೆ ಸಮಯಕ್ಕೆ ನೀಡಿರೋದಿಲ್ಲ. ಸೊ ಮಾಡಿದ್ರೆ ಅದು ಕಾನೂನು ಬಾಹಿರ ಆಗತ್ತೆ.
ಸರ್, ಇದನ್ನು ಒಬ್ಬರು ದುರ್ಬಳಕೆ ಮಾಡಿಕೊಂಡು ಮೂರು ಅಂಗಡಿಗಳು, ನಾಲ್ಕು ಅಂಗಡಿಗಳೆಲ್ಲ ಹಾಕಿದ್ದಾರೆ ಅಂತ ಒಂದು ಆರೋಪ ಬರ್ತಾ ಇದೆ.
ಆ ಥರ ಪ್ರಕರಣ ಇದ್ದರೆ ನಮ್ಮ ಮೇಸ್ತ್ರಿಗಳು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮುಖಾಂತರ ಅದನ್ನು ನಾವು ತೆರವುಗೊಳಿಸ್ತೀವಿ.
ಗ್ರಾಮ ನಮ್ಮ ಜಿಲ್ಲಾಡಳಿತಕ್ಕೆ ಈಗ ನೀವು ನೋಡಿರ್ಬೋದು ಜಿಲ್ಲಾ DC ಆಫೀಸ್ನ. ಅದಕ್ಕೆ ಒಂದು ಈ ದಿನ ಸೋಲಾರ್ ಬಂದಿದೆ ಅಂದರೆ ಅದಕ್ಕೆ ಕಾರಣ ಬೆಮೆಲ್ನವರು. ಅಲ್ಲಿ ನಮಗೆ 2.5 ಕೋಟಿ ವೆಚ್ಚದಲ್ಲಿ ಸೋಲಾರ್ ಹಾಕ್ಸಿ ಕೊಟ್ಟಿದ್ದಾರೆ ಜಿಲ್ಲಾಡಳಿತಕ್ಕೆ.
2.5 ಕೋಟಿ.
ಅದು 2.5 ಕೋಟಿ ವೆಚ್ಚದಲ್ಲಿ ಹಾಕಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ ಸರ್. ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಕಾರಣಕರ್ತರಾಗಿದ್ದು ನಮ್ಮ BEML ಇದರಿಂದ. So thank you so much sir.
Thank you.
ಯಾಕೆಂತಂದರೆ ನಾವು ನೋಡಿದ್ವಿ, ಈ ಗ್ರಾಮ ಪಂಚಾಯತಿಯಿಂದ ಹೂಳೆತ್ತುತ್ತಾ ಇದ್ರು, ಇಲ್ಲ PRDಯಿಂದ ಎತ್ತುತ್ತಾ ಇದ್ರು. ಸೊ ಫಸ್ಟ್ ಟೈಮು ಬೆಮೆಲ್ನವರು ಇಂಥ ಒಂದು ಕೆಲಸಕ್ಕೆ ಕೈ ಹಾಕಿರೋದು. ಮುಂದಿನ ದಿನಗಳಲ್ಲಿ ನಮ್ಮ KGF ತಾಲೂಕಿನಲ್ಲಿ ಒಳ್ಳೆ ಪ್ರೋಗ್ರಾಮ್ಸ್ ಇನ್ನೂ ಕೆರೆ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ.
ನಾವು ನೋಡಿ ಇಲ್ಲಿ KGF ಒಂದು ಬಾಲಕಿಯರ ಒಂದು ಕಾಲೇಜ್ ಇದೆ ಇಲ್ಲಿ. ಅಲ್ಲಿ ಒಂದು ಸರಿ ಈ ಥರ ಹೋದಾಗ ಭಾಳ ಇನ್ನೂ ಶೋಚನೀಯವಾಗಿತ್ತು. ಎಲ್ಲ ಶೌಚಾಲಯಗಳೇ ಇರಲಿಲ್ಲ ಹೆಣ್ಮಕ್ಳಿಗೆ. ಅದು ಹೆಣ್ಮಕ್ಳ ಕಾಲೇಜು. ಅದು ಹೆಣ್ಮಕ್ಳಿಗೆ ಅಂದರೆ ಆ ಶೌಚಾಲಯ ತುಂಬ ಕ್ಲೀನಾಗಿರ್ಬೇಕದು ಅವ್ರಿಗೆ. ಸೊ ಅದಕ್ಕೆ ನಾವು ಒಂದು 5 ಶೌಚಾಲಯ ಅಲ್ಲಿ ಕಟ್ಕೊಡ್ತಾ ಇದ್ದೀವಿ. ಸೋರೇಗೌಡನ ಕೋಟೆಯಲ್ಲಿ ಒಂದು ಪ್ರೈಮರಿ ಸ್ಕೂಲ್ಗೆ ಒಂದು ಶೌಚಾಲಯ ಕಟ್ಕೊಟ್ವಿ. ಆಮೇಲೆ ಗೌರ್ಮೆಂಟ್ ಸ್ಕೂಲ್ ನಮ್ಮ ಕಾಂಪೌಂಡಲ್ಲೇ, ನಮ್ಮ ಮೆಡಿಕಲ್ ಸೆಂಟರ್ ಪಕ್ಕದಲ್ಲೇ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲೂ ಶೌಚಾಲಯಗಳು ಮಾಡಿಕೊಟ್ರೆ ಇನ್ನು ರೈತರಿಗೆ ಒಂದು ಸಹಾಯ ಆಗಬೇಕು, ಕೆರೆಗಳ ಹೂಳೆತ್ತ ಕಾರ್ಯಕ್ರಮ ಆಗಬೇಕು ಅಂದ್ಬಿಟ್ಟು ಅವರ ಒಂದು ಕನಸು ಈಗ ಒಂದು ಅಲ್ಪ ಸ್ವಲ್ಪ ಒಂದು ನನಸಾಗಿದೆ. ಆ ಒಂದು ಭಾರತ ನಮ್ಮದು ಸ್ವಚ್ಛ ಭಾರತ ಒಂದು ಅಭಿಯಾನದಲ್ಲಿ ಏನು ನಮಗೆ ಫಂಡ್ಸ್ ಏನು ಕೊಟ್ಟಿದ್ರು ಅದನ್ನು ನಾವು ಯುಟಿಲೈಸ್ ಮಾಡಿಕೊಂಡು ಈ ಕೆಲಸ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ನೋಡ್ಕೊಂಬ ಇದನ್ನು ಫರ್ದರ್ ಮುಂದೆ ಯಾವ ರೀತಿ ಮುಂದೆ ತೊಗೊಂಡೋಗ್ಬೇಕಂತ ಮೇಡಮ್ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ನೋಡಿ ಮೇಡಮ್ ಬಂದಿದ್ದು ನಮಗೆ ಒಂದು ತುಂಬಾ ಒಳ್ಳೇದಾಯಿತು. ನಿಮ್ಗಳಿಗೂ ಅಷ್ಟೇ ಊರುಗಳಲ್ಲೆಲ್ಲ ಒಳ್ಳೇದಾಯಿತು. ಬಂದು ನೋಡಿ ಇದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದನ್ನ ಒಂದು ಚೆಕ್ ಬಂದಿ ಮಾಡಿಕೊಡ್ತೀವಿ, ಸರ್ವೆ ಮಾಡಿಕೊಟ್ಟು ಎಲ್ಲ ಯಾವುದನ್ನು ಒತ್ತುವರಿ ಆಗಿದೆಯೋ ಅದನ್ನೆಲ್ಲ ತೆರವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೆಲಸ ಆಗುತ್ತೆ. ನಮ್ಮ ಕೈಲಾದ ಸಹಾಯ ನಮ್ದು ಯಾವುದೋ ಒಂದು ನಮ್ಮ ಕಾನೂನು ಚೌಕಟ್ಟಲ್ಲಿ ಏನಿರುತ್ತೋ ಅದನ್ನು ಡೆಫಿನೆಟಾಗಿ ನಾವು ಮಾಡಿಕೊಡ್ತೀವಿ. ಹಳ್ಳಿಗಳು ಉದ್ಧಾರ ಆದರೆ ದೇಶ ಉದ್ಧಾರ ಆದಾಗೆ.
Thanks ಹೇಳ್ತಾ ಇದ್ದೀವಿ ಸರ್ ಊರಿನ ಪರವಾಗಿ. ನಮ್ಗೆ ಭಾಳ ಒಳ್ಳೆಯ ಕೆಲಸ ಆಗಿದೆ.
Nice walking place also for the old age people like me. Okay sir, thank you very much for coming.
Thank you.